ಹೇಳಿ ಬೇಗ, ಟೈಮ್ ಆಯ್ತು. ಹೇಳಿ ಬೇಗ, ಫೋನ್ ಮಾಡ್ತಾರ ಅಲ್ಲೇ. ಅಣ್ಣ, ಓ ಯೋಗಿ, ಓ ಒಂಚೂರು ಬೇಗ, ಟೈಮ್ ಆಯ್ತು ನೋಡಿ. ಬನ್ನಿ ಮತ್ತೆ ಬೇಗ.
ಸರ್ ನಮಸ್ತೆ.
ನಮಸ್ತೆ.
ನೀವೊಬ್ಬ ಕಲಾವಿದರಾಗಿ ಈ ಸೀನ್ಸ್ ಹುಡುಗರು ಈ ತರ ಮಲಗಿರುವುದನ್ನು ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ನೋಡಿ ಸರ್, ಅವ್ರದೇ ಅಂತ ಫ್ಯಾಮಿಲಿ ಇರ್ತದೆ. ಒಂದು ಹೊತ್ತಿನ ಕೂಳ್ಗಾಗಿ ಹೊಟ್ಟೆಪಾಡಿಗಾಗಿ ಹಳ್ಳಳ್ಳಿ ಮೇಲೆ ಊರೂರ್ ಮೇಲೆ ನಾಟಕಕ್ಕೆ ಬಂದು ಮಳೆ ಆಗ್ಲಿ ಬಿಸಿಲಾಗ್ಲಿ ಒಂದೊಂದು ದಿವಸ ಮಳೆ ಬಂದು ಸೀನ್ಸೇ ಬಿದ್ದೋಯ್ತದ. ಅಂತ ಕಷ್ಟ ಕಾಲದಲ್ಲಿ ಈಗ ನಾವೊಂದು ಊರುಗಳಿಗೆ ಡ್ರಾಮಕ್ಕೆ ಹೋದಾಗ ಅಂದಾಗ ಆ ಕಲಾವಿದರುಗಳ ನಾವುಗಳು ಅವ್ರಿಗೇನು ಹೆಲ್ಪ್ ಮಾಡದೆ ಎಲ್ಲಿ ಸೀನ್ಸ್ ಎತ್ತಬೇಕಾಗತ್ತೋ ಮತ್ತೊಂದು ಮಗದೊಂದು ಇಲ್ಲ ಆರ್ಥಿಕ ಕೊರತೆಯಾಗಿ ಮನೆ ಸೇರ್ಕೊಳ್ತೀವಿ. ಆದ್ರೆ ಅದೆಲ್ಲನೂ ಕೂಡ ಸಹಿಸ್ಕೊಂಡು ಮಳೆ ಬಿಸಿಲು ಯಾವ್ದನ್ನೂ ಕೂಡ ನೋಡ್ದೇನೆ ತಮ್ಮ ಹೆಂಡತಿ ಮಕ್ಕಳು ಯಾವ್ದನ್ನೂ ಯೋಚನೆ ಮಾಡ್ದೇನೆ ಸೀನ್ಸ್ ಎತ್ತಿ ಮಕ್ಕಳು ಮಲಗಿ ಈ ಊರಾದ್ಮೇಲೆ ಮುಂದೂರು ಅಂತ ತಮ್ಮ ಜೀವನದ ಭಾವನೆಯನ್ನು ತುಂಬಿಸ್ಕೊಳ್ಳಿಕ್ಕೆ ಈ ತರ ಕಷ್ಟಪಡ್ತಾ ಇದ್ದಾರೆ. ಇಂಥ ವ್ಯಕ್ತಿಗಳನ್ನ ಗುರುತಿಸ್ಬೇಕಾಗಿರೋದು ನಿಮ್ಮಂಥವ್ರ ಆದ್ಯ ಕರ್ತವ್ಯವಾಗಿದೆ ಅಂತ ನನ್ನ ಭಾವನೆ. ನೋಡಿ, ನಿನ್ನೆ ನಾಟಕ ಮುಗ್ದಿದೆ, ಮಲಗಿದ್ದಾರೆ. ಇವತ್ತು ನೆಕ್ಸ್ಟ್ ಮುಂದ್ಲೂರು ನಾಟಕ. ಅಲ್ಲಿ ಅವ್ರ ಹೆಂಡತಿ ಮಕ್ಕಳು ಅವ್ರಿಗೋಸ್ಕರ ಕಾಯ್ತಾ ಇರ್ತಾರೆ. ಇವ್ರು ಮತ್ತೆ ಊರಿಗೆ ಹೋಗೋದು 8 ದಿವಸ ಆಗುತ್ತೋ 5 ದಿವಸ ಆಗುತ್ತೋ 10 ದಿವಸ ಆಗುತ್ತೋ ಯಾರಿಗೂ ಗೊತ್ತಿಲ್ಲ. ದುಡಿಮೆಯೇ ದೇವರು ಅಂತ ನಂಬಿ ಬದುಕ್ತಾ ಇರೋ ಇವ್ರಿಗೆ ಖಂಡಿತವಾಗ್ಲೂ ನಾವೆಲ್ಲ ಕಲಾವಿದರು ಒಂದ್ ದೊಡ್ಡ ಸೆಲ್ಯೂಟ್ ನ ಹೇಳಲೇಬೇಕು.
ಸರ್ ನಮಸ್ತೆ.
ನಮಸ್ತೆ ಸರ್.
ಇವ್ರನ್ನ ನೋಡಿದ್ರೆ ನಿಮ್ಗೆ ಅನ್ಸುತ್ತೆ ಸರ್?
ಸರ್, ನಾವು ಬಣ್ಣ ಬಣ್ಣದ ಬೆಳಕನ್ನು ನೋಡ್ತೀವಿ, ಹಾಗೆ ಬಣ್ಣ ಬಣ್ಣದ ಕಲಾವಿದರು ನೋಡ್ತೀವಿ. ಆ ಬಣ್ಣ ಹಾಕಬೇಕು ಅಂತಂದ್ರೆ ನಮ್ಮನ್ನ ಮುಂದೆ ಪರದೆ ಮುಂದೆ ತಂದ್ಕೊಡ್ಬೇಕು ಅಂತಂದ್ರೆ ಅದರಿಂದ ಶ್ರಮಜೀವಿಗಳೇ ಇವರು. ಇವ್ರಿಲ್ಲ ಅಂತಂದ್ರೆ ನಾವು ಬಣ್ಣ ಹಾಕೊಂಡು ಬೆಳಕು ನೋಡ್ಕೊಂಡು ನಿಮ್ಮ ಮನರಂಜಿಸಕ್ ಆಗಲ್ಲ. ಕಲಾವಿದರು ಮಹಾಪ್ರಭುಗಳು ನಮ್ಮನ್ನ ವೇದಿಕೆ ಮೇಲೆ ನೋಡಿ ಚಪ್ಪಾಳೆ ತಟ್ತಾರೆ, ಖುಷಿ ಪಡ್ತಾರೆ, ಅವ್ರ ಮನರಂಜನೆ, ಅವ್ರ ಅಷ್ಟೋ ಕಷ್ಟ ಕಾರ್ಪಣ್ಯ ಮರೀತಾರೆ. ಇವ್ರ ಕಷ್ಟಗಳನ್ನ ಯಾರು ಗುರುತಿಸಿ ಮಾತಾಡಲ್ಲ. ಇವರು ಶ್ರಮಜೀವಿಗಳಾಗಿ ಇವರ ಕೊಳಕುತನನ್ನ ಬಟ್ಟೆಗಳು ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ನಾವು ಚೆನ್ನಾಗಿರೋ ಬಟ್ಟೆ ಹಾಕೋಬಹುದು, ಏನೋ ಮಾಡ್ಬೋದು. ಇವ್ರು ಶ್ರಮ ಪಡ್ತಾ ಇರೋ ಶ್ರಮದಿಂದನೇ ನಾವು ಇವತ್ತು ಒಂದು ನಾಟಕನ ಒಂದು ಏನು ಮನರಂಜನೆ ಕೊಡ್ತೀವಿ ಅಂತಂದ್ರೆ ಅದಕ್ಕೆ ಕಾರಣಕರ್ತ ನೀವು. ಇವ್ರಿಗೆ ಏನಂದ್ರೆ ಒಂದು ಅತ್ಯುತ್ತಮವಾದ ಒಂದು ಗೌರವ ಕೂಡ ಸಲ್ಸಕ್ ಆಗಲ್ಲ. ಯಾವುದೇ ಒಂದು ಕಲಾವಿದನು, ಎಲ್ಲ ಮಹಿಳಾ ಮಣಿಗಳು ಇರ್ಬೋದು, ಎಲ್ಲ ನಮ್ಮ ಪುರುಷ ಕಲಾವಿದರು ಇರ್ಬೋದು, ಎಲ್ಲಾರು ಗೌರವ ಕೊಟ್ಟು ಮಾತಾಡ್ತಾರೆ. ಈ ಸೀನ್ಸ್ ಅಲ್ಲಿ ಕೆಲಸ ಮಾಡೋರು, ಅವರ ಬಣ್ಣ ಬಳಕೋರು, ಮೈಕ್ ಸೆಟ್ನವರು ಯಾರನ್ನು ಗುರುತಿಸಿ ಮಾತಾಡಲ್ಲ. ದಯವಿಟ್ಟು ಇವ್ರನ್ನ ಗುರುತಿಸುವಂತ ಕೆಲಸ ನಮ್ಮಂತ ಕಲಾವಿದರಾಗ್ಲಿ, ನಿಮ್ಮಂತವ್ರು ಸೋಷಿಯಲ್ ಮೀಡಿಯಾಗಳಾಗ್ಲಿ, ಒಂದು ಸರ್ಕಾರ ಕೂಡ ಎಚ್ಚೆತ್ತು ಮಾಡ್ಬೇಕು. ಇವ್ರಿಗೊಂದು ಸವಲತ್ತುಗಳನ್ನ ಉತ್ತಮ ರೀತಿಯಲ್ಲಿ ಕೊಡುವಂಗ್ ಮಾಡ್ಬೇಕು ಅಂತ ಕೇಳ್ತೀವಿ ಸರ್.
Thank you.